ಇದೇ ಸೆಪ್ಟೆಂಬರ್ ಇಪ್ಪತ್ತೊಂದು ಶನಿವಾರದಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಹಾಸನ ಜಿಲ್ಲೆ ಅರಸೀಕೆರೆ ನಗರ ಶ್ರೀ ವೆಂಕಟೇಶ್ವರ ಕಲಾಭವನದಲ್ಲಿ ಸಂವಿಧಾನ ಓದು ಅಭಿಯಾನ ಶಿಬಿರ ಕಾರ್ಯಕ್ರಮ ನಿಮಗಿದೋ ಆಹ್ವಾನ. ಸಂವಿಧಾನ ಓದು ಅಭಿಯಾನ ಸಮಿತಿ Karnataka. News bureau Kiran Kumar A S.
ಮತ್ತು ತಾಲೂಕು ಸಂವಿಧಾನ ಓದು ಅಭಿಯಾನ ಶಿಬಿರದ ಸಂಘಟಕರಿಗೆ ನಾನು ಅಭಿನಂದಿಸ್ತಾ, ಈಗಾಗಲೇ ಅರಸೀಕೆರೆ ತಾಲೂಕಿನಲ್ಲಿ ನಾಳೆ ಇಪ್ಪತ್ತೊಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶನಿವಾರ ಇಲ್ಲಿಯ ಕಲಾಭವನದಲ್ಲಿ ತಾಲೂಕು ಮಟ್ಟದ ಸಂವಿಧಾನ ಓದು ಅಭಿಯಾನ ಶಿಬಿರದ ಎಲ್ಲ ಸಿದ್ಧತೆಗಳನ್ನು ಕೂಡ ಎಲ್ಲರಿಗೂ ಮಾಡಿದ್ದಾರೆ. ಹಾಗಾಗಿ ನಾಳೆ ನಮ್ಮ ಕಾರ್ಯಕ್ರಮ ಗೌರವಾನ್ವಿತ ಜಸ್ಟಿಸ್ ನ್ಯಾಯಮೂರ್ತಿಗಳಾದಂಥ ಎಚ್ ಎನ್ ನಾಗಮೋಹನ್ ದಾಸ್ ಅವರ ನಾಯಕತ್ವದಲ್ಲಿ ಹತ್ತು ಮೂವತ್ತಕ್ಕೆ ಈ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಕಾರ್ಯಕ್ರಮ ಹತ್ತು ಮೂವತ್ತು ಅಂತ ಅದಕ್ಕಿಂತ ಮುಂಚೆನೇ ನೋಂದಣಿ, ಯಾಕೆಂದರೆ ಸುಮಾರು ಮುನ್ನೂರು ಜನ ಸದಸ್ಯರು ಶಿಬಿರಾರ್ಥಿಗಳು ನೋಂದಣಿ ಆಗ್ತಾ ಇರೋದ್ರಿಂದ ಬೆಳಗ್ಗೆ ಒಂಬತ್ತು ಗಂಟೆಯಿಂದಲೇ ನಮಗೆ ನೋಂದಣಿ ಸ್ಟಾರ್ಟ್ ಆಗುತ್ತೆ. ಆ ಸಂದರ್ಭದಲ್ಲಿ ಉಪಹಾರ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ನಂತರ ಉದ್ಘಾಟನೆ ಜಸ್ಟಿಸ್ ಜಸ್ಟಿಸ್ ಗೌರವಾನ್ವಿತ ನಾಗಮೋಹನ್ ದಾಸ್ ಅವರ ಎಲ್ಲ ತಂಡದ ರಾಜ್ಯ ಮಟ್ಟದ ಸಂವಿಧಾನ ಓದು ಅಭಿಯಾನ ಕರ್ನಾಟಕ ಮತ್ತು ಜಿಲ್ಲಾ ಸಂವಿಧಾನ ಓದು ಜಿಲ್ಲಾ ಸಂಘಟಕರು ಮತ್ತು ತಾಲೂಕು ಸಂಘಟಕರೆಲ್ಲ ಸೇರಿ ಗೌರವಾನ್ವಿತರ ಈ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ನಮ್ಮ ಶಿವಲಿಂಗೇಗೌಡರು ಮತ್ತು ಅನೇಕ ಸಮಾಜಮುಖಿ ಗಣ್ಯರು ನಾಳೆ ಉದ್ಘಾಟನೆ ಸಮಾರಂಭದಲ್ಲಿ ಪಾಲ್ಗೊಂಡು ಉದ್ಘಾಟನೆ ಸಮಾರಂಭ ನೆರವೇರುತ್ತೆ. ಉದ್ಘಾಟನೆ ಆದ ತಕ್ಷಣ ಹನ್ನೆರಡು ಗಂಟೆಗೆ, ಅಂದರೆ ನಮ್ಮಲ್ಲಿ ಇಲ್ಲಿ ಜಸ್ಟಿಸ್ ಯಾವಾಗಲೂ ಕೂಡ ಟೈಮಿಗೆ ಭಾರಿ ಮಹತ್ವವನ್ನು ಕೊಡಿ, ಟೈಮನ್ನು ಫಾಲೋ ಮಾಡಿ ಅಂತ ಹೇಳ್ತಾರೆ. ಹಾಗಾಗಿ ಹನ್ನೆರಡು ಗಂಟೆಗೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಸಂವಿಧಾನ ರಚನೆ ಮತ್ತು ಮೂಲ ತತ್ವಗಳ ಬಗ್ಗೆ ಅವರದೇ ಗೋಷ್ಠಿ ಇದೆ. ಅದಾದ ನಂತರ ಸಂವಿಧಾನ ಮತ್ತು ಮಹಿಳೆ ಡಾಕ್ಟರ್ ಶಾಂಭವಿ ಮೇಡಮ್ ಅವರು ಒಂದರಿಂದ ಎರಡು ಗಂಟೆ ಒಳಗೆ ಎರಡನೇ ಗೋಷ್ಠಿ ಇದೆ. ಮತ್ತೆ ಆ ನಡುವೆ ಸ್ವಲ್ಪ ನಾವು ಉಪಹಾರಕ್ಕೆ ವರ್ಕಿಂಗ್ ಲಂಚ್, ಅದಕ್ಕೆ ಸ್ವಲ್ಪ ಬ್ರೇಕ್ ಕೊಟ್ಟು ಮೂರು ಗಂಟೆಯಿಂದ ನಾಲ್ಕು ಗಂಟೆಗೆ ಮತ್ತೊಂದು ಟಿಗ್ಗ ರಾಜಶೇಖರ್ ಸರ್ ಅಂತ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಬಗ್ಗೆ ಮೂರನೇ ಗೋಷ್ಠಿ ಇದೆ. ಮತ್ತೆ ನಾಲ್ಕನೇ ಗೋಷ್ಠಿ ನಮ್ಮ ಸಂಘ ರಾಜ್ಯ ಮಟ್ಟದ ಸಂಘಟಕರಾದಂಥ ವಿ ರಾಜಶೇಖರ್ ಮೂರ್ತಿಯವರು ಸಂವಿಧಾನ ಮತ್ತು ಸಾಮಾಜಿಕ ನ್ಯಾಯ ಅನ್ನೋದ್ರ ಬಗ್ಗೆ ಆ ಗೋಷ್ಠಿಯನ್ನು ನೆರವೇರಿಸಿಕೊಡ್ತಾರೆ. ಮತ್ತೆ ಕೊನೆಗೆ ಐದು ಗಂಟೆಗೆ ಸಮಾರೋಪ ಸಮಾರಂಭ ಇದೆ. ಈ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡಂತಹ ಎಲ್ಲ ಶಿಬಿರಾರ್ಥಿಗಳಿಗೂ ಕೂಡ ನಾವು ಜಸ್ಟಿಸ್ ರವರು ಸಹಿ ಮಾಡಿದಂಥ ಪ್ರಶಸ್ತಿ ಪತ್ರವನ್ನು, ಪ್ರಮಾಣ ಪತ್ರವನ್ನು ಕೂಡ ಅವರಿಗೆ ಕೊಡ್ತೀವಿ.